ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಿಗುತ್ತಾ ನಿಗಮ ಗಿಫ್ಟ್? ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಮಹತ್ವದ ಬೆಳವಣಿಗೆ ನಡೆಯಬಹುದು. ಕಾಂಗ್ರೆಸ್ನ ಕಾರ್ಯಕರ್ತರಿಗೆ, ಅದು ಡಿ ಕೆ she Siddaramaiah ಹೇಳಿದಾಗ ನಿಷ್ಠಾವಂತ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಅಧ್ಯಕ್ಷವನ್ನ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನೋ ಚರ್ಚೆ ಆಗಿದೆ. ಆಲ್ರೆಡಿ ಫೈನಲ್ ಹಂತಕ್ಕೆ ಬಂದಿದೆ. ಇವತ್ತು ಅಥವಾ ನಾಳೆ ಪಟ್ಟಿ ಬಿಡುಗಡೆ ಆಗೋ ಸಾಧ್ಯತೆಗಳಿದ್ದಾವೆ. ಕೆಲವು ಹೆಸರು ಸೇರ್ಪಡೆಯಾಗಿದ್ದಾವೆ, ಹಾಗಾಗಿ ಗೊಂದಲ ಸೃಷ್ಟಿಯಾಗಿದೆ. ಕೆಲವರ ಹೆಸರು ಸೇರ್ಪಡೆಗೆ ವಿರೋಧ ಕೂಡ ಎದುರಾಗಿತ್ತು ಸ್ಥಳೀಯವಾಗಿ. ಸುಧೀಂದ್ರ, ಮೆಹರೋಜ್ ಖಾನ್, ಐಶ್ವರ್ಯ ಮಹದೇವ್ ಹೆಸರಿಗೆ ವಿರೋಧ ವ್ಯಕ್ತವಾಗಿತ್ತು. ಹೀಗಾಗಿ ಕೊನೆಯ ಕ್ಷಣದಲ್ಲಿ ಪಟ್ಟಿ ಬಿಡುಗಡೆ ಆಗಲಿಲ್ಲ. ನೋಡಿ, ಈಗಾಗಲೇ ಹೈಕಮಾಂಡ್ಗೆ ಪಟ್ಟಿಯನ್ನು ಕಳಿಸಲಾಗಿದೆ. ಸಾಕಷ್ಟು ಜನ ಇದ್ದಾರೆ. ಮಂಜುನಾಥು, ಕಾಂತನಾಯ್ಕು, ಮುಂಡ್ರಿಗಿ ನಾಗರಾಜು, ವಿನೋದ್ ಅಸೂಟಿ, ಹರೀಶ, ಅಶುಮಂತು, ಆಂಜನೇಯ, ಕೃಷ್ಣ ಮರಿಗೌಡ, ರಾಮಸ್ವಾಮಿ, ಮನೋಹರ್ ಖಾನ್, ಮನೋಹರ್ ಆಯೂಬ್ ಖಾನ್, ಮಮತಾ ಗುಟ್ಟಿ. ಬಟ್ ಇದರಲ್ಲಿ ಈ ಹೆಸರಲ್ಲಿ ಸುಧೀಂದ್ರ, ಮನೋರ್ ಮನೋರೋಜ್ ಖಾನ್, ಐಶ್ವರ್ಯ ಮಹದೇವ್ ಈ ಮೂರು ಹೆಸರು ಈ ಮೂರು ಹೆಸರು ಹೋಗಿದ್ದಕ್ಕೆ ಬಹಳ ವಿರೋಧ ವ್ಯಕ್ತವಾಗಿತ್ತು. ಈಗಾಗಲೇ ಮೂವತ್ತಾರು ಶಾಸಕರ ಪಟ್ಟಿನ ರಿಲೀಸ್ ಮಾಡಲಾಗಿದೆ ನಿಗಮ ಮಂಡಳಿಗೆ. ಆದರೆ ಈ ಮೂರು ಹೆಸರಿಗೆ ವಿರೋಧ ವ್ಯಕ್ತವಾದಂಥ ಬೆನ್ನಲ್ಲೇ ಕೊನೆ ಕ್ಷಣದಲ್ಲಿ ಅದನ್ನು ತಡೆ ಹಿಡಲಾಗಿತ್ತು. ಐಶ್ವರ್ಯ ಹೆಸರು ಕೈ ಬಿಡುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಬಟ್ ಇವತ್ತು ಅಥವಾ ನಾಳೆ ಫೈನಲ್ ಆಗಬಹುದು. ನೋಡಿ, ಸಿದ್ದರಾಮಯ್ಯನವರು ಆಪ್ತರಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ ಅಥವಾ dk shivakumar ಅವರಿಗೆ ಆಪ್ತರಿಗೆ ಕೊಟ್ಟಿದ್ದಾರೆ, ಇದು ಚರ್ಚೆ ಆಗ್ತಾ ಇದೆ. ಪಕ್ಷದೊಳಗೂ ತೀವ್ರ ವಿರೋಧ ವ್ಯಕ್ತವಾಯಿತು. ಹಗಲು ರಾತ್ರಿ ದುಡಿದವ್ರಿಗಿಲ್ಲ, ಆಪ್ತರಿಗೆ ಮಾತ್ರ ಮಣೆ ಹಾಕಿದ್ದಾರೆ. ಸುಧೀಂದ್ರ ಹೆಸರು ಸೇರಿಸಿದ್ದಕ್ಕೂ ಕೂಡ ಹಲವರ ವಿರೋಧ ಇತ್ತು. ಏಳೆಂಟು ಹೆಸರು ಕೈಬಿಟ್ಟು ಪಟ್ಟಿಯನ್ನ ರಿಲೀಸ್ ಮಾಡೋ ಸಾಧ್ಯತೆಗಳಿದ್ದಾವೆ. ನಿಷ್ಠಾವಂತ ಕಾರ್ಯಕರ್ತರಿಗೆ ಅಂದ್ರೆ ಅವ್ರಿಗೆ ಕೊಡಬೇಕಲ್ಲ. ಈಗ ಮನೇಲಿ ಕುತ್ಕೊಂಡು ಅಲ್ಲೇ ಲ್ಯಾಪ್ಟಾಪಲ್ಲಿ ಆಪ್ರೇಟ್ ಮಾಡೋರು ಕೊಡೋದಾ? ಅಲ್ಲೇ ಮನೇಲಿ ಎ ಸಿ ರೂಮಲ್ಲಿ ಕುತ್ಕೊಳ್ಳೋರು ಕೊಡೋದಾ? ಯಾರು ಕರಪತ್ರವನ್ನು ಹಂಚಿ ಬ್ಯಾನರು ಫ್ಲೆಕ್ಸ್ ಹಾಕ್ತಾನೋ, ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾನೋ, ಪಕ್ಷದ ಪರವಾಗಿ ಅವನಲ್ಲಿ ಜನಗೆ ಜಾಗೃತಿ ಮೂಡಿಸ್ತಾನೋ ಅವನಿಗೆ ನಿಜವಾಗಿ ಸಿಗಬೇಕು. ಇದನ್ನು ಕಾಂಗ್ರೆಸ್ ನಾಯಕರು ಹೇಳಿದ್ದಾರಲ್ವ. ಹಾಗಾಗಿ ಅವ್ರದ್ದು ಒಂದೇ, ಈಗ ಸಿದ್ದರಾಮಯ್ಯನವರು ಆಪ್ತರು ಅಂತ ಅಂದ್ಕೊಂಡು ಅಥವಾ dk shivakumar ಅವರು ಆಪ್ತರ ಅಂದ್ಕೊಂಡು ಇಲ್ಲಿ ಸ್ಥಾನವನ್ನು ಗಿಟ್ಟಿಸ್ಕೊಂಡ್ರೆ ಪಕ್ಷ ಉದ್ಧಾರ ಆಗಲ್ಲ, ಪಕ್ಷ ಬಲವರ್ಧನೆ ಆಗಲ್ಲ. ನಿಷ್ಠಾವಂತ ಕಾರ್ಯಕರ್ತರು ಕೊಡಿ ಅನ್ನುವಂಥ ಅಭಿಯಾನ ಶುರುವಾಗಿತ್ತು. ಹಾಗಾಗಿ ಒಂದು ಏಳೆಂಟು ಹೆಸರುಗಳು ಇಲ್ಲಿ ಬದಲಾವಣೆ ಆಗ್ಬೋದು. ಕೊನೆ ಕ್ಷಣದಲ್ಲಿ ರಾಜೀನಾಮೆ ನೀಡುವ ಪಟ್ಟಣ ಹಾಕಿದರು ರವಿಶಂಕರ್ ಅವರು, ರಾಜೀನಾಮೆ ಕೊಟ್ಟೇ ಬಿಟ್ರು ಅಂತ ಚರ್ಚೆಗಳಾಗಿತ್ತು. ಈಗ ಸರೋವರ ಶ್ರೀನಿವಾಸ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರು ಸಿ ಎಂ ಸಿದ್ದರಾಮಯ್ಯನವರು.